ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಯೂಟ್ಯೂಬಲ್ಲಿ ನೋಡ್ತಾ ಇರೋ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನನ್ನು ಒತ್ತಿ ಸ್ನೇಹಿತರೆ, ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ನೆಕ್ಸ್ಟ್ ಆಗ್ತಕ್ಕಂಥ ಒಂದು ವಿಡಿಯೋಗೆ ನೋಟಿಫಿಕೇಷನ್ ಬರುತ್ತೆ. ಏನಪ್ಪ ವಿಚಾರ ಅಂತ ಅಂದರೆ, ಪಕ್ಕದಲ್ಲಿ ಒಂದು ಫೋಟೋ ಹಾಕಿದ್ದೀನಿ ನೋಡಿ ಸ್ನೇಹಿತರೆ. ಈ ಒಂದು ಹೆಣ್ಣು ಮಗು, ಹದಿನಾಲ್ಕು ವರ್ಷದ ಹೆಣ್ಣು ಮಗು, ಮಾತು ಬರಲ್ಲ, ಕಿವಿ ಕೇಳಲ್ಲ. ಈ ಒಂದು ಹೆಣ್ಣು ಮಗುವನ್ನು ಬಿಡದಿ ಹತ್ರ ಇರುವಂತಹ ಭದ್ರಾಪುರ ಅಂತ ಒಂದು ಗ್ರಾಮದಲ್ಲಿ ಅತ್ಯಾಚಾರವನ್ನು ಮಾಡಿ ಕೊಲೆಯನ್ನು ಮಾಡಲಾಗಿದೆ ಸ್ನೇಹಿತರೆ. ನೋಡಿ, ಈ ಒಂದು ಹೆಣ್ಣು ಮಗನ್ನ ಈ ರೀತಿಯಾಗಿ ಮಾಡಿರುವಂತಹ ಆ ಒಂದು ಕಿಡಿಗೇಡಿಗಳು, ಕಚಡಗಳು, ಲೋಫರ್ಗಳು, ಬೇಕುಫ್ಗಳು, ಮಿಂಡ್ರುಗುಟ್ಟಿ ಬೋಳಿ ಮಕ್ಕಳು, ಈ ರೀತಿಯಾಗಿ ಅವರು ಒಂದು ಅಕ್ಕ ತಂಗಿಯರ ಜೊತೆ ಹುಟ್ಟಿ ಬಂದಿಲ್ವ, ಅವರು ಒಂದು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿ ಬಂದಿಲ್ವ, ಈ ರೀತಿಯಾಗಿ ಒಂದು ಕೃತ್ಯವನ್ನು ಮಾಡಲಿಕ್ಕೆ ಹೇಗೆ ಮನಸ್ಸು ಬರುತ್ತೆ, ಒಂದು ವಿಕೃತ ಮನಸ್ಸು ಯಾವ ರೀತಿಯಾಗಿ ಇರ್ಬೋದು. ಇಂಥ ಬೋಳಿ ಮಕ್ಕಳನ್ನ ಸಾರ್ವಜನಿಕರ ವಲಯಲ್ಲಿ ಶೂಟೌಟ್ ಮಾಡಬೇಕು, ಇಲ್ಲ ಅಂತಂದರೆ ಸಾರ್ವಜನಿಕರಿಗೆ ಕೊಟ್ಟು ಇಂಥವ್ರನ್ನ ಅವರೇ ಶಿಕ್ಷೆ ಕೊಡಿ ಅಂತೇಳಿ ಒಂದು ವಿಧಿಸ್ಬೇಕು. ಆ ರೀತಿಯಾಗಿ ಕೊಟ್ಟಂಥ ಸಂದರ್ಭದಲ್ಲಿ ಇಂಥ ಬೋಳಿ ಮಕ್ಕಳನ್ನ ಯಾರು ಕೂಡ ಈ ರೀತಿಯಾಗಿ ಸಾಹಸ ಮಾಡಲಿಕ್ಕೆ ಹೆದರಬೇಕು, ಆ ರೀತಿಯಾಗಿ ಒಂದು ಶಿಕ್ಷೆಯನ್ನು ವಿಧಿಸಬೇಕು ಸ್ನೇಹಿತರೆ. ಈ ಒಂದು ಹೆಣ್ಮಗಿಗೆ ಮಾತು ಬರಲ್ಲ, ಕಿವಿ ಕೇಳಿಸಲ್ಲ. ಈ ಒಂದು ಹೆಣ್ಮಗನ್ನ ಈ ರೀತಿಯಾಗಿ ಅಮಾನುಷವಾಗಿ ಅತ್ಯಾಚಾರವನ್ನು ಮಾಡಿ ಕೊಲೆಯನ್ನು ಮಾಡಿದಾರಲ್ಲ ಸ್ನೇಹಿತರೆ. ಅವ್ರ ಅಮ್ಮ ಹೇಳ್ತಿರೋವಂಥದ್ದು, ನನ್ನ ಮಗಳನ್ನಾದ್ರೂ ಬದುಕಿಸಿದ್ರೆ ನಾನು ಏನೋ ನಾನು ಸಾಯತಕ್ಕ ನಾನು ನೋಡ್ಕೋತಾ ಇದ್ದೆ, ಅಂತನೂ ಕೂಡ ಮಾಡಿಲ್ಲ ಅಂತೇಳಿ ಆ ಮಹಾತಾಯಿ ಆ ರೀತಿಯಾಗಿ ಕಣ್ಣೀರು ಹಾಕ್ತಾ ಇದ್ದಾಳೆ ಸ್ನೇಹಿತರೆ. ಈ ಒಂದು ವಿಚಾರವನ್ನು ನೋಡಿದಾಗ ಮನಸ್ಸು ಚುರುಕನ್ನತ್ತೆ. ಯಾಕೆ ಅಂತಂದರೆ ಇಂಥ ಕಿಡಿಗೇಡಿಗಳು ಕೂಡ ಇದಾರ, ಇನ್ನು ದೇಶದಲ್ಲಿ ಎಂತೆಂಥ ವಿಕೃತ ಮನಸ್ಸುಗಳಿದ್ದಾರೆ, ನಮ್ಮ ಹೆಣ್ಣು ಮಕ್ಳುಗಳನ್ನ ನಾವು ಜೋಪಾನ ಮಾಡ್ಕೋಬೇಕು ಅನ್ನೋದು ಪ್ರತಿಯೊಬ್ಬರು ಕೂಡ ಅನಿಸುತ್ತೆ ಸ್ನೇಹಿತರೆ. ಇಂಥ ಯಾವ್ಯಾವ ಊರಲ್ಲಿ ಯಾವ ರೀತಿಯಾಗಿ ಜನಗಳಿರ್ತಾರೆ ಅನ್ನೋದು ಗೊತ್ತಿಲ್ಲ. ನೋಡಿ, ಜನ ಮಧ್ಯದಲ್ಲೇ ಹಿಡ್ಕೊಂಡು ಈ ಒಂದು ಹುಡುಗಿಗೆ ಈ ರೀತಿಯಾಗಿ ಮಾಡಿದಾರಲ್ಲ, ಎಲ್ಲ ಕಡೆ ಅತ್ಯಾಚಾರಗಳಾಗಿದೆ. ಅವರು ಕಾನೂನು ಆಗಿ ಶಿಕ್ಷಣ ಆದರೂ ಕೂಡ ಗೊತ್ತಿದ್ರೂ ಕೂಡ ಈ ರೀತಿಯಾಗಿ ಆಗುತ್ತೆ ನಮಗೆ ಅನ್ನೋದು ಕೂಡ ಅದನ್ನು ಕೂಡ ಲೆಕ್ಕಿಸ್ತೇನೆ. ಈ ಒಂದು ಹುಡುಗಿ ಮೇಲೆ ನಾಲ್ಕು ಜನ ಅತ್ಯಾಚಾರವನ್ನು ಮಾಡಿರೋದು ಎಷ್ಟು ಮಟ್ಟಿಗೆ ಸರಿ ಸ್ನೇಹಿತರೆ. ಅದನ್ನು ಕಂಡಂತಹ ನಮ್ಮ ಪೊಲೀಸ್ ಇಲಾಖೆ ಒಂದು ಈ ಮನೆಯವರು ಹೋಗಿ ಕಂಪ್ಲೇಂಟನ್ನು ತಗೊಳ್ಳಿ ಅಂದರೂ ಕೂಡ ನಿರ್ಲಕ್ಷ್ಯನ ತೋರೋದು ಎಷ್ಟು ಮಟ್ಟಿಗೆ ಸರಿ ಸ್ನೇಹಿತರೆ. ದಯಮಾಡಿ ಪರಮೇಶ್ವರ್ ಅವರಿಗೆ ನಾವು ಹೇಳಕ್ಕೆ ಬಯಸೋದು, ಪೊಲೀಸ್ನವರು ಶ್ರೀಮಂತರಿಗೊಂಥರ ಕಾಣುವಂಥದ್ದು, ಬಡವ್ರು ಏನಾರು ಹೋಗಿ ಕಂಪ್ಲೇಂಟ್ ತಗೊಳ್ಳಿ ಈ ರೀತಿಯಾಗಿ ಅಂತ ಅಂದರೆ ಇಲ್ಲಿ ಯಾವುದನ್ನು ಕೂಡ ಕೇರೇ ಮಾಡಲ್ಲ. ದಯಮಾಡಿ ಪ್ರತಿಯೊಂದು ಗ್ರಾಮಾಂತರ ಠಾಣೆಗಳಾಗಿರ್ಬೋದು, ಪ್ರತಿಯೊಂಬ ಪೊಲೀಸ್ ಸ್ಟೇಷನ್ಗಳಾಗಿರ್ಬೋದು, ನೀವು ಗ್ಲೈಡ್ ಗೈಡ್ಲೈನ್ಸ್ ಕೊಡಿ. ದಯಮಾಡಿ ಯಾರೇ ಒಬ್ಬರು ಬಡವ್ರ ಬಗ್ರು ಬಂದರು ಕೂಲಂಕುಷವಾಗಿ ವಿಚಾರಣೆ ಮಾಡಿ ಕೂರಿಸಿ ಅವರನ್ನು ಕಂಪ್ಲೇಂಟ್ ತಗೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಹೇಳ್ತಾರೆ, ಇಲ್ಲಿ ಸರ್ಕಾರ ಕೆಲಸನೂ ಮಾಡ್ತಾ ಇಲ್ಲ, ದೇವ್ರ ಕೆಲಸ ಅಂತ ಹೇಳ್ತಾರೆ. ಯಾರಿಗೆ ದೇವ್ರ ಕೆಲಸ ಮಾಡ್ತಾರೋ ನಮಗಂತೂ ಗೊತ್ತಿಲ್ಲ. ಸಾಮಾನ್ಯನೊಬ್ಬ ಒಂದು ಠಾಣೆ ವ್ಯಾಪ್ತಿಗೆ ಹೋಗಿ ಈ ರೀತಿ ಆಗಿದೆ, ಹಂಗಾಗಿದೆ, ಹಿಂಗಾಗಿದೆ ಅಂತ ಅಂದರೆ ಅವನ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಕೂರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಕೆಲವರು ಮಾತ್ರ, ಎಲ್ಲರೂ ಅಲ್ಲ. ಆ ರೀತಿಯಾಗಿ ಆಗ್ತಾ ಇದೆ. ದಯಮಾಡಿ ಇಂಥ ಒಂದು ಬಡ ಬಡ ಹೆಣ್ಣು ಮಗಳಿಗೆ ಈ ರೀತಿಯಾಗಿ ಕೃತ್ಯವನ್ನು ಆಗಿರುವಂಥದ್ದು ಭಾಳ ಒಂದು ವಿಪರ್ಯಾಸ ನಮ್ಮ ರಾಜ್ಯದಲ್ಲಿ ಆಗಿರುವಂಥದ್ದು. ಇಂಥವರಿಗೆ ಕಠಿಣವಾದ ಶಿಕ್ಷೆಯನ್ನು ವಿಧಿಸಬೇಕು. ನಾನು ರಾಜಕಾರಣಿಗಳಿಗೆ ಹೇಳಕ್ಕೆ ಬಯಸ್ತೇನೆ, ದಯಮಾಡಿ ಇಂಥವರು ಪದೇ ಪದೇ ನಾನಾ ಜಿಲ್ಲೆಗಳಲ್ಲಿ ಈ ರೀತಿಯಾಗಿ ಅತ್ಯಾಚಾರಣ ಅತ್ಯಾಚಾರ ಪ್ರಕರಣಗಳು ಜಾಸ್ತಿ ಹೆಚ್ಚಾಗ್ತಾ ಇದೆ. ದಯಮಾಡಿ ಇಂಥ ಒಂದು ಕಾನೂನನ್ನು ತಗೊಂಬರ್ತಕ್ಕಂಥ ಕೆಲಸವನ್ನು ಮಾಡಿ. ಇಲ್ಲವಾದಂತಂದರೆ ಮುಂದಿನ ದಿನಗಳಲ್ಲಿ ಅಮಾಯಕ ಹೆಣ್ಣು ಮಕ್ಕಳು ಬಲಿಯಾಗೋದಂತೂ ಗ್ಯಾರಂಟಿ ಇಂಥ ವಿಕೃತ ಮನಸ್ಸುಗಳಿಗೆ. ಮತ್ತು ರಾಜಕಾರಣಿಗಳು ನೀವೇನು ಮಾಡ್ತಾಯಿದ್ದೀರ ಅಂತ ಗೊತ್ತಿಲ್ಲ. ಆ ಒಂದು ಬಿಡದಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಆ ಒಂದು ಭದ್ರಾಪುರ ಗ್ರಾಮದಲ್ಲಿ ಇನ್ನು ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಆ ಆ ಕ್ಷೇತ್ರ ಕ್ಷೇತ್ರ ಬರುತ್ತಂತೆ. ಆ ಒಂದು ವ್ಯಾಪ್ತಿಯಲ್ಲಿರ್ತಕ್ಕಂಥ ಹೋಗಿ ಆ ಒಂದು ಹೆಣ್ಣು ಮಗಳಿಗೆ ಭರವಸೆಯನ್ನು ಕೊಟ್ಟು ಆ ಒಂದು ಎಮ್ ಎಲ್ ಎ ಆಗಿರ್ಬೋದು, ಮತ್ತೊಬ್ಬರಾಗಿ ಯಾರೂ ಕೂಡ ಭೇಟಿ ಮಾಡಿಲ್ಲ. ಬೇರೆ ಒಂದು ಘಟನೆ ನಡೆದಂಥ ಸಂದರ್ಭ ದೊಡ್ಡ ದೊಡ್ಡ ಯಾರ್ಯಾರು ಇರ್ತಾರೆ ಅಲ್ಲಿಗೆ ಹೋಗಿ ಮಾತ್ರ ಒಂದು ಭೇಟಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀರಾ. ಆದರೆ ಈ ಒಂದು ಬಡ ಕುಟುಂಬಕ್ಕೆ ಹೋಗಿ ಒಂದು ಭರವಸೆಯನ್ನು ಕೊಟ್ಟು ಒಂದು ಅವರಿಗೆ ಇಲ್ಲ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿ ಯಾರು ಕೇಳೋರಿಲ್ಲ, ಗತಿ ಇಲ್ಲ. ನೋಡಿ, ಇದೇನಲ್ವಾ? ಆದರೆ ನ್ಯಾಯಾಂಗ, ಕಾರ್ಯಾಂಗ ಇವೆಲ್ಲ ಇರಬೇಕಾದ್ರೆ ಮಾಧ್ಯಮ ಒಂದು ಕೂಡ ಅದು ಕೂಡ ಒಂದು ಭಾಗ ನಮ್ಮ ಭಾರತ ದೇಶದಲ್ಲಿ. ಆದರೂ ಕೂಡ ಈ ಮಾಧ್ಯಮದವರು ಹೋಗಿ ಆ ಒಂದು ಈ ರೀತಿಯಾಗಿ ಕೃತ್ಯವನ್ನು ಆಗಿರುವಂಥದ್ದು ಅದನ್ನು ಹೋಗಿ ಯಾರು ಕೂಡ ಒಬ್ಬ ಮೈಕ್ ಹಿಡಿದು ತೋರಿಸ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಬೇರೆ ಯಾವುದೋ ಒಂದು ಟಿ ಆರ್ ಪಿ ರಾಜಕಾರಣಿ ಮಗ ಆಗಿರ್ಬೋದು, ಮತ್ತೊಬ್ಬ ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿ ಆಗಿರ್ಬೋದು, ಹೋಗಿ ಮುಂದೆ ಅವ್ರ ಮನೆ ಮುಂದೆ ಹೋಗಿ ಬಿಡಾರ ಕುತ್ಕೊಂಡು ರಾತ್ರಿ ಇಡೀ ಎಲ್ಲ ಮೈಕ್ ಹಿಡಿತೀರ. ಆದರೆ ಈ ಒಂದು ಪುಟ್ಟ ಕಂದಮ್ಮನನ್ನು ಈ ರೀತಿಯಾಗಿ ಅತ್ಯಾಚಾರವನ್ನು ಮಾಡಿರುವಂಥದ್ದು ಇಡೀ ರಾಜ್ಯದ ಜನತೆಗೆ ಬಿತ್ತಿರಿಸಿ ತೋರಿಸಿ ಕಾನೂನು ಇಲಾಖೆಯನ್ನು ಬಡಿದು ಎಬ್ಬಿಸ್ತಕ್ಕಂಥ ಕೆಲಸವನ್ನು ನಿಮ್ಮ ಮಾಧ್ಯಮದವರು ಮಾಡಿಲ್ವನ ಅನ್ನೋದು ವಿಪರ್ಯಾಸ. ದಯಮಾಡಿ ಮುಂದಿನ ದಿನಗಳಲ್ಲಿ ಈ ರೀತಿಯಾಗಿ ಆಗಬಾರ್ದು. ಯಾವ ಇವತ್ತಿಗೆ ಕೃತ್ಯ ಮಾಡಿದರೆ ಇಂಥ ಬೋಳಿ ಮಕ್ಕಳಿಗೆ ಸರಿಯಾದ ಒಂದು ಕಾನೂನನ್ನು ತೊಗೊಂಬನ್ನಿ ಅನ್ನೋದನ್ನು ನಾನು ಈ ಮುಖಾಂತರ ರಾಜ್ಯ ಸರ್ಕಾರಕ್ಕಾಗಿರ್ಬೋದು, ರಾಜಕಾರಣಿಗಳಿಗೆ ಯಾರ್ಯಾರು ಇದ್ದಾರೆ ಅವ್ರಿಗೆಲ್ಲರೂ ಕೂಡ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇಂಥ ಇನ್ನು ಮುಂದೆ ಮರುಕಳಿಸ್ಬಾರ್ದು ಈ ರೀತಿಯಾಗಿ. ಯಾವುದೇ ಒಬ್ಬ ಈ ಕೃತ್ಯಕ್ಕೆ ಮಾಡುವಂಥ ಧೈರ್ಯ ಮಾಡಿದಂಥ ಸಂದರ್ಭದಲ್ಲಿ ಅವನಿಗೆ ಇಲ್ಲ ಈ ರೀತಿಯಾಗಿ ಆಗ್ತದೆ ಒಂದು ಭಯ ವಾತಾವರಣವನ್ನು ಕಾನೂನು ಇಲಾಖೆ ಮಾಡಬೇಕು. ಇಲ್ಲವಂತ ಅಂತಂದರೆ ಮುಂದಿನ ದಿನಗಳಲ್ಲಿ ಎಷ್ಟೋ ಜನ ಅಮಾಯಕರು ಹೆಣ್ಣು ಮಕ್ಕಳು ಇದಕ್ಕೆ ಬಲಿಯಾಗ್ತಾರೆ. ಎಷ್ಟೋ ಜನ ಈ ರೀತಿಯಾಗಿ ಸ ಏ ಏನಾಗ್ತದೆ ಅದನ್ನ ಅಂತೇಳಿ ಒಂದು ಕುಡ್ದ ಮತ್ತಿದಲ್ಲಾಗಿರ್ಬೋದು, ಇಲ್ಲ ಗಾಂಜಾ ಹೊಡೆದ ಮತ್ತಿನಲ್ಲಾಗಿರ್ಬೋದು, ಈ ರೀತಿಯಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ದಯಮಾಡಿ ಇಂಥವ್ರಿಗೆ ಉಗ್ರವಾದಂಥ ಶಿಕ್ಷೆಯನ್ನು ಕೊಟ್ಟು ಸಾರ್ವಜನಿಕರ ವಲಯದಲ್ಲಿ ಶಿಕ್ಷೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅಂಥ ಒಂದು ಕಾನೂನನ್ನು ತಗೊಂಬನ್ನಿ ಅಂತ ಹೇಳ್ತಾ ನಾನು ಈ ಮುಖಾಂತರ ಎಲ್ಲರಿಗೂ ಕೂಡ ಹೇಳಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಈ ಒಂದು ಹೆಣ್ಣು ಮಗಳಿಗೆ ಆಗಿರುವಂಥದ್ದು ಯಾವ ಹೆಣ್ಣು ಮಗಳಿಗೂ ಆಗಬಾರ್ದು. ಯಾರು ಯಾರು ಹೆಣ್ಣು ಮಗಳಿಗೆ ಆಗಿದೆ ಎಲ್ಲರಿಗೂ ಕೂಡ ನ್ಯಾಯವನ್ನು ಸಿಗ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇಲ್ಲವಾದು ಅಂತಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಇತರ ಪ್ರಕರಣಗಳು ಹೆಚ್ಚಾಗ್ತಾ ಹೋಗ್ತದೆ. ಹಲವಾರು ಹೆಣ್ಣು ಮಕ್ಕಳಿಗೆ ಇನ್ನೂ ನ್ಯಾಯನೂ ಕೂಡ ಸಿಕ್ಕಿಲ್ಲ. ಈ ರೀತಿಯಾಗಿ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿ ಮಾಧ್ಯಮಗಳು ತೋರಿಸೋದ್ರು ಅಷ್ಟೇ ಅಕ್ಕಷ್ಟೇ ಹೋಯ್ತು. ಇವತ್ತು ಸೋಷಿಯಲ್ ಮೀಡಿಯಾ ಯಾವ ರೀತಿಯಾಗಿ ಆಗಿದೆ ಅಂತ ಅಂದರೆ ನೋಡಿ, ಅದು ಯಾರೋ ಒಬ್ಬರು ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ. ಹಲವಾರು ಯೂಟ್ಯೂಬರ್ಗಳಿಗೂ ಹೋಗಿ ಎಲ್ಲರೂ ಕೂಡ ಪ್ರಸಾರ ಮಾಡಿದ್ದಾರೆ. ಕೆಲವೊಂದು ಕನ್ನಡ ಪರ ಸಂಘಟನೆಗಳು ಅವ್ರ ಮನೆ ಹತ್ರ ಹೋಗಿ ನ್ಯಾಯವನ್ನು ನಾವು ಕೊಡಿಸ್ತೀವಿ ಅಂತೇಳಿ ಒಂದು ಧರಣಿ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ನನ್ನ ಕಡೆಯಿಂದ ಹ್ಯಾಟ್ಸಾಪ್ ಹೇಳಕ್ಕೆ ಬಯಸ್ತೇನೆ. ದಯಮಾಡಿ ಇದು ಈ ಸುದ್ದಿಯನ್ನು ಹಲವಾರು ಎಲ್ಲ ಕಡೆ ಬಿತ್ತರಿಸಿ ಎಲ್ಲರೂ ಧ್ವನಿ ಎತ್ತಿ ಅಂತ ಹೇಳ್ತಾ ನಾನು ನಿಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ನನ್ನ ಚಾನಲನ್ನು ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.